ಈಗ ವೈಲ್ಡ್ ಭೀಮಾ ನಿನ್ನೆ ಇದ್ದಂತ ಜಾಗ ಗುಡ್ಬಟ್ಟೆ ಎಸ್ಟೇಟ್ ಅಂತ ಏನು ವಿಕ್ರಮ್ ಗೌಡ್ರು ಸಹ ಹೇಳಿದ್ರು, ಆ ಒಂದು ಜಾಗದಲ್ಲಿ ಇಲ್ಲ, ಒಳ್ಳೆ ಮೂವ್ಮೆಂಟ್ ಆಗಿದೆ. ಅಂದ್ರೆ ತುಂಬಾ ಚೆನ್ನಾಗಿ ವೈಲ್ಡ್ ಭೀಮಾ ನಡೀತಾನೆ. ಒಂದು ಅರ್ಧ ಗಂಟೆಗೆ ಸರಿಸುಮಾರು ಏನಿಲ್ಲ ಅಂದ್ರೂ ಐದು ಕಿಲೋಮೀಟರ್ ಕೂಡ ನಿನ್ನೆ ವಾಕ್ ವಾಕ್ ಅನ್ನ ಮಾಡಿರ್ತಾನೆ. ಭೀಮನನ್ನ ಹುಡುಕುವುದೇ ಒಂದು ಭೀಮನ ಹುಡುಕಾಟವೇ ಒಂದು ರೀತಿಯಲ್ಲಿ ಚಾಲೆಂಜಿಂಗ್ ಅನ್ಬೋದು. ಯಾಕೆಂದ್ರೆ ಕಾಡಾನೆ ಭೀಮ ಅಷ್ಟು ಸ್ಪೀಡ್ ಆಗಿ ವಾಕ್ ಮಾಡ್ತಾನೆ. ನೋಡಿ, ಈಗ ಇವತ್ತು ಒಂದು ಮಾಹಿತಿಯ ಪ್ರಕಾರ ಈ ಕಡೆ ಎಲ್ಲ ಸುತ್ತಾಡ್ತಾ ಇದ್ದಾನೆ ಭೀಮಾ ಅಂತ ಹೇಳಲಾಗುತ್ತಿದೆ. ಬೆಳಗಿನ ಒಂದು ಜಾವ ಹೆಚ್ಚಾಗಿ ಆನೆಗಳು ಸಂಚಾರ ಮಾಡೋದು ಏಳು ಗಂಟೆ ಟೈಮ್ನಲ್ಲಿ. ನಂತರ ಆ ಸ್ವಲ್ಪ ಬಿಸಿಲು ಬಂದ್ಮೇಲೆ ಅದೇ ನಿಂತ ಜಾಗದಲ್ಲೇ ನಿಂತಿದ್ದ ಭೀಮಾ. ಮತ್ತೆ ಮಧ್ಯಾಹ್ನದ ಮೇಲೆ ಭೀಮಾ ಮತ್ತೊಮ್ಮೆ ಮೂವ್ಮೆಂಟ್ ಆಗಿದೆ. ಆ, ನಿನ್ನೆ ಇದ್ದಂತ ಜಾಗ ಕಡೆಗರ್ಜೆ ಅಂತ. ಸೊ ಈಗ ಇರುವಂತ ಒಂದು ಜಾಗ ಅಂಕಿಹಳ್ಳಿ, ಲಕ್ಕುಂದ, ಸೊ ಈ ರೀತಿಯ ಒಂದು ಭಾಗವಾಗಿ ಓಡಾಡ್ತಾ ಇದ್ದಾನೆ ನಮ್ಮ ಭೀಮಾ. ಲಕ್ಕುಂದ ಭಾಗದಲ್ಲಿ ವೈಲ್ಡ್ ಭೀಮಾ ಸಂಚಾರ ಮಾಡ್ತಾ ಇದ್ದಾನೆ. ಜೊತೆಗೆ ಅಲ್ಲಿರುವಂತ ಒಂದು ಅರಣ್ಯ ಇಲಾಖೆ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು ಗ್ರಾಮಸ್ಥರಿಗೆ ಪ್ರಕಟಣೆಯನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀಡ್ತಾ ಇರ್ತಾರೆ. ಎಲ್ಲೆಲ್ಲಿ ಆನೆಗಳು ಬರುತ್ತೆ ಅಲ್ಲೆಲ್ಲ ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. ನೋಡಿ, ಇದೇ ಜಗ್ಬರ್ನಳ್ಳಿ, ಜಗ್ಬರ್ನಳ್ಳಿ Forest ಒಳಗಡೆ ಮತ್ತೆ ಜಗ್ಬರ್ನಳ್ಳಿ ಮನೆ, ಗ್ರಾ ಒಂದು ರೈತರ ಮನೆ ಹತ್ರನೇ ಜಗಳವೂ ಸಹ ಆಗಿದ್ದು. ಇಲ್ಲಿ ಇದ್ದಂತ ಏನು ಕ್ಯಾಪ್ಟನ್ ಮತ್ತೆ ಆನೆಗಳ ಗುಂಪು ಕೂಡ ಬೇರೆ ಜಾಗಕ್ಕೆ ಶಿಫ್ಟ್ ಆಗಿದೆ, ಬೇರೆ ಜಾಗಕ್ಕೆ ಹೋಗಿದೆ. ಕ್ಯಾಪ್ಟನ್ ಇಲ್ಲೇ ಒಂದು ಸುತ್ತಮುತ್ತ ಇದ್ದಾನೆ, ಆದ್ರೆ ಕಾಡಾನೆಗಳ ಗುಂಪು ಬೇರೆ ಕಡೆ ಜಾಗವನ್ನ ಖಾಲಿ ಮಾಡಿದೆ. ಸೊ ಹೀಗಾಗಿ ಮತ್ತೊಮ್ಮೆ ಮುಖಾಮುಖಿ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಕ್ಯಾಪ್ಟನ್ಗೂ ಕೂಡ ಒಂದು ರೋಷವೂ ಸಹ ಇರುತ್ತೆ. ಆ ಕ್ಯಾಪ್ಟನ್ ಸಹ ತುಂಬಾ ಮಸ್ತಿನಲ್ಲಿದ್ದಾನೆ. ಇಲ್ಲಿ ಇದ್ದಂತ ವೈಲ್ಡ್ ಭೀಮಾ ಇಲ್ಲಿ ಆದಂತ ಒಂದು ಜಗಳ ನಂತರ ಭೀಮಾ ಆ ಒಂದು ಜಾಗವನ್ನ ಬಿಟ್ಟು ಸಕಲೇಶ್ಪುರ ರೇಂಜ್ ಅನ್ನತ್ತ ಇದ್ದಾನೆ ಭೀಮಾ. ಸೊ ಅಲ್ಲೇ ಸುತ್ತಾಡ್ತಾ ಇದ್ದಾನೆ. ವಾಪಸ್ಸು ಬರುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ವೈಲ್ಡ್ ಭೀಮನಿಗೆ ಚಿಕಿತ್ಸೆ ಅವಶ್ಯಕತೆಯೂ ಕೂಡ ಇದೆ. ಯಾಕೆಂದ್ರೆ ಆ ಒಂದು ದಂತ ಇದೆಯಲ್ಲ, ಒಳಗಡೆ ಮಾಂಸ ಸಮೇತ ಕಳಿಸಿ ಕೆಳಗಡೆ ಬಿದ್ದಿದೆ. ಹೀಗಾಗಿ ತುಂಬಾನೇ ನೋವನ್ನು ಅನುಭವಿಸ್ತಾ ಇದ್ದಾನೆ. ಊಟ ಮಾಡುವುದು ಕೂಡ ಕಷ್ಟ, ಮತ್ತೆ ಬಾಯೊಳಗಡೆ ಉಸಿರಾಕೊಳ್ಳೋದು, ಆ ಮತ್ತೆ ಆ ಒಂದು ಜಾಗಕ್ಕೆ ಕೆಸರು ಹಾಕೊಳ್ಳೋದು, ಮಣ್ಣು ಹಾಕೊಳ್ಳೋದು ಎಲ್ಲವನ್ನೂ ಕೂಡ ಭೀಮ ಮಾಡ್ತಾ ಇದ್ದಾನೆ. ಮತ್ತೆ ನಿಂತ ಜಾಗದಲ್ಲಿ ನಿಂತು ನಿದ್ದೆಯನ್ನು ಸಹ ಮಾಡ್ತಾ ಇದ್ದಾನೆ. ಅದೇ ರೀತಿ ಅದೇ ಒಂದು ಗತ್ತು ಮುಖಲಕ್ಷಣದಲ್ಲೇ ಒಂದು ದಂತ ಇಲ್ಲ ಅಷ್ಟೇನೆ. ಆದ್ರೆ ವಾಕಿಂಗ್ ಸ್ಟೈಲು, ಗತ್ತು ಗಾಂಭೀರ್ಯ ಆಸ್ it is same ಇದ್ರೆ ಸೇಮ್ ಇದೆ. ಮತ್ತೆ ಸ್ವಲ್ಪ ಮಂಕಾಗಿ ಕಾಣಿಸ್ತಾನೆ. ಆ, ಹೀಗಾಗಿ ಎಲ್ಲ ಅವರ ಭೀಮನ ಅಭಿಮಾನಿಗಳು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇರುವುದು ಭೀಮನಿಗೆ ಅಟ್ಲೀಸ್ಟ್ ಚಿಕಿತ್ಸೆ, ಸಣ್ಣ ಪ್ರಮಾಣದ ಚಿಕಿತ್ಸೆ ಕೊಟ್ರೆ ಭೀಮಾ ಪ್ರಕೃತಿಯ ರೀತಿಯ ಒಂದು ಸರಿ ಮಾಡ್ಕೋತಾನೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇನೆ, ಸಣ್ಣ ಪ್ರಮಾಣದ ಚಿಕಿತ್ಸೆ ಕೊಟ್ಟಂತ ಟೈಮ್ ನಲ್ಲಿ ಭೀಮನ ಒಂದು ಗಾಯ ತನಾಗ್ತಾನೆ ಸರಿ ಹೋಯ್ತು. ಆ, ಪ್ರಕೃತಿ ಅಂದ್ರೆ ಆಸ್ it is ಕಾಡಾನೆಗಳ ಕಾಳಗ ಆಗಿರ್ಬೋದು. ಕಾಡ್ನಲ್ಲಿ ಯಾವ ರೀತಿ ಏನಾದ್ರೂ ಪೆಟ್ಟಾದ್ರೆ ನೇಚರ್ ತನಗೆ ತನ್ನ ಒಂದು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುತ್ತೆ ಪ್ರಾಣಿಗಳು. ಆ ಮಣ್ಣು ಹಾಕೊಳ್ಳೋದು ಈ ರೀತಿ ಎಲ್ಲ ಆ ಪ್ರಾಣಿಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಗಾಯ ಬಂದಂತ ಗಾಯ ಆದಂತ ಟೈಮಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ತಾನಾಗೆ ಗುಣಪಡಿಸ್ಕೋಬೇಕು ಅಂತ. ಅದೇ ರೀತಿ ಭೀಮಾ ಕೂಡ ಮಾಡ್ತಾನೆ. ಬಟ್ ಈ ಒಂದು ಸಿಚುವೇಶನ್ ಅಲ್ಲಿ ಮಾಂಸ ಸಮೇತ ಕಳ್ಸಿ ಬಿದ್ದಿರುವಂತ ಕಾರಣ ಸ್ವಲ್ಪ ಮಟ್ಟಿಗೆ ಆದ್ರೂ ಚಿಕಿತ್ಸೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಯಾಕೆಂದ್ರೆ ತುಂಬಾನೇ ನೋವಿರುತ್ತೆ ಇವತ್ತಿನ ಪರಿಸ್ಥಿತಿಯಲ್ಲೂ ಕೂಡ. ಎರಡ್ ಮೂರ್ ದಿವಸದಿಂದ ಆ ಪ್ರಾಣಿಯ ಒಂದು ಮೂಕರೋದನೆಯನ್ನ ನೋಡಿ ಅಭಿಮಾನಿಗಳು ಮತ್ತೆ ಆನೆ ಪ್ರಿಯರು, ಪರಿಸರವಾದಿಗಳು ಎಲ್ಲರೂ ಕೂಡ ಮರುಗುತ್ತಿದ್ದಾರೆ ಭೀಮನಿಗೆ ಬೇಗನೆ ಚಿಕಿತ್ಸೆನ ಕೊಡಿ ಅಂತ. ಆದ್ರೆ ಭೀಮಾ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ವಾಕ್ ಮಾಡ್ಕೊಂಡು ಆ ಎಲ್ಲಾ ಒಂದು ಕಾಫಿ ಎಸ್ಟೇಟ್ ಅನ್ನು ಕೂಡ ಸುತ್ತಾಡ್ತಾ ಇದ್ದಾನೆ. ಆದ್ರೆ ಊಟವನ್ನ ಚೆನ್ನಾಗಿ ಮಾಡ್ತಾ ಇದ್ದಾನ, ಇದನ್ನ ಕರೆಕ್ಟ್ ಆಗಿ ಗಮನಿಸಬೇಕಾಗಿರುವಂತ ವಿಚಾರ. ಊಟ ಮಾಡದೆ ಸುಮಾರು ದಿವಸ ಹಾಗೆ ಇದ್ಬಿಟ್ರೆ ತುಂಬಾನೇ ಕಷ್ಟ ಆಗತ್ತೆ. ಊಟ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಖಂಡಿತವಾಗಿಯೂ ಕೂಡ. ಯಾಕಂದ್ರೆ ಒಂದು ದಂತ ಎಲ್ಲ ಒಂದು ಭಾಗದಲ್ಲಿ ನೋವಿರ್ಬೋದು. ಭೀಮನ ಒಂದು ಅಬ್ಸರ್ವೇಷನ್ ಅನ್ನ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಆದ್ರೆ ಚಿಕಿತ್ಸೆಗೂ ಕೂಡ ಮುಂದಾದ್ರೆ ಒಂದು ಮೊದಲ ಹಂತದ ಒಂದು ಫಸ್ಟ್ ಏಡ್ ರೀತಿ ಏನ್ ಯಾವ ರೀತಿ ಮನುಷ್ಯರಿಗೆ ಸ್ವಲ್ಪ ಮಟ್ಟಿಗೆ ಗಾಯ ಆದ್ರೆ ಫಸ್ಟ್ ಏಡ್ ಮಾಡ್ತಾರೆ, ಅದೇ ರೀತಿ ಈ ಒಂದು ಭೀಮನಿಗೆ, ವೈಲ್ಡ್ ಭೀಮನಿಗೆ ಫಸ್ಟ್ ಏಡ್ ರೀತಿ ಒಂದು ಪ್ರಥಮ ಚಿಕಿತ್ಸೆಯನ್ನ ಮಾಡಿದರೆ ಸಾಕು, ತನ್ನ ಗಾಯವನ್ನ ತಾನೇ ಗುಣಪಡಿಸ್ಕೋತಾನೆ ವೈಲ್ಡ್ ಭೀಮಾ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ಈ ವಿಚಾರದಲ್ಲಿ ವಾಯ್ಸ್ ರೈಸ್ ತುಂಬಾ ಜನ ಸಹ ಮಾಡ್ತಾ ಇದ್ದಾರೆ, ಅದೊಂದು ಒಳ್ಳೆಯ ವಿಚಾರ. ವೈಲ್ಡ್ ಭೀಮನಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಬಹುಶಃ ಕರ್ನಾಟಕದಲ್ಲಿಯೇ ಕಾಡಾನೆಗೆ ಯಾವ್ದಾದ್ರು ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂದ್ರೆ ಅದು ವೈಲ್ಡ್ ಭೀಮನಿಗೆ ಮಾತ್ರ. ಅಷ್ಟೊಂದು ಕಾಡಾನೆಗೆ ಒಂದು ಪೈಕಿ ವೈಲ್ಡ್ ಭೀಮನಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಸೊ ನೋಡೋಣ ಇವತ್ತಿನ ಅಪ್ಡೇಟ್ ಮೂವ್ಮೆಂಟ್ ಕೂಡ ಆಗ್ತಾ ಇದ್ದಾನೆ. ಮಧ್ಯಾಹ್ನವೂ ಕೂಡ ಬೇರೆ ಒಂದು ಎಸ್ಟೇಟ್ಗೆ ಪಾಸ್ ಆಗಿದ್ದಾನೆ ಭೀಮಾ ಅಂತ ಕೂಡ ಅಲ್ಲಿ ಅನೌನ್ಸ್ ಸಹ ಮಾಡ್ತಿದ್ದಾರಂತೆ. ಅಂದ್ರೆ ಅಲ್ಲಿ ಗ್ರಾಮಸ್ಥರಿಗೆಲ್ಲ ಕೂಡ ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. ಸೊ ನಾಳೆ ನಾಳಿದ್ದು ಏನಾಗ್ಬೋದು, ವೈಲ್ಡ್ ಭೀಮಾ ಚೆನ್ನಾಗಿ ಊಟ ಮಾಡ್ತಾ ಇದ್ದಾನ, ಸ್ವಲ್ಪ ಮಟ್ಟಿಗೆ ಹುಷಾರಾಗ್ತಾನ, ಕಾದು ನೋಡ್ಬೇಕು. ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅಂತ ಪ್ರತಿಯೊಬ್ರು ಕೂಡ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ ಟ್ರೀಟ್ಮೆಂಟ್ ಅನ್ನ ಕೊಡೋಕೆ ಮುಂದಾದ್ರೆ, ಮುಂದ್ ಬಂದ್ರೆ ಪ್ರಥಮ ಚಿಕಿತ್ಸೆ ಕೊಟ್ರೆ ಸರಿ ಹೋಗ್ಬೋದು.